Nandi Vahini ವೀಕ್ಷಕರಿಗೆ ನಮಸ್ಕಾರ. ಹಣತೆ ಎಂದಿಗೂ ಮಾತಾಡೋದಿಲ್ಲ, ಆದ್ರೆ ಹಣತೆಯಿಂದಾದ ಜ್ಯೋತಿ ಆ ಹಣತೆಯ ಪರಿಚಯವನ್ನ, ವ್ಯಕ್ತಿತ್ವವನ್ನ ಪರಿಚಯ ಮಾಡಿಕೊಡುತ್ತೆ. ಜಾಲತಾಣದಲ್ಲಿ ಜಾಣತನದಿಂದ ಕನ್ನಡ ಕಥಾಗುಚ್ಛ ಎಂಬ ಸಾಹಿತ್ಯ ಗುಂಪನ್ನ ಸಂಸ್ಥಾಪನೆ ಮಾಡಿ ಅದನ್ನ ನಿರ್ದಿಷ್ಟ ಗುರಿಯೊಂದಿಗೆ ಸಾಗಿಸ್ತಾ ಇದ್ದಾರೆ ಶ್ರೀಮತಿ ಲತಾ ಜೋಶಿಯವರು. ಸಾಮಾನ್ಯ ಕಾರ್ಯದಿಂದ ಅಸಾಮಾನ್ಯ ಯಶಸ್ಸನ್ನ ಪಡೆದಿರುವಂತವರು ಶ್ರೀಮತಿ ಲತಾ ಜೋಶಿಯವರು. ಬಿ ಟ್ರೆಂಡ್ಸ್ ಸಹಯೋಗದೊಂದಿಗೆ ನಂದಿ ವಾಹಿನಿಯ ಮೂಲಕ ಅವರ ಪರಿಚಯವನ್ನ, ಕಥಾಗುಚ್ಛದ ಪರಿಚಯವನ್ನ ನಾವೆಲ್ಲರೂ ಇಂದು ಮಾಡಿಕೊಳ್ಳೋಣ ಬನ್ನಿ. ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಾಗೇನೆ ಸ್ವಾಗತ ಮಾಡೋಣ ಶ್ರೀಮತಿ ಲತಾ ಜೋಶಿಯವರನ್ನ, ಕನ್ನಡ ಕಥಾಗುಚ್ಛದ ಸಂಸ್ಥಾಪಕಿ ಶ್ರೀಮತಿ ಲತಾ ಜೋಶಿ ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಧನ್ಯವಾದಗಳು.
ಕನ್ನಡ ಕಥಾಗುಚ್ಛ ಇದು ನಿಮ್ಮಿಂದ ಸಂಸ್ಥಾಪಿತವಾದಂತಹ ಸಾಹಿತ್ಯ ಬಳಗ. ಮುಖಪುಟವನ್ನ ತೆರೆದೊಡನೆ ನಮ್ಮ ಕನ್ನಡಿಗರಿಗೆ ಒಂದಿಲ್ಲೊಂದು ಕನ್ನಡ ಕಥಾಗುಚ್ಛ ಎಂಬ ಒಂದು ಪೋಸ್ಟು ಕಾಣಿಸ್ಕೊಳ್ಳುತ್ತೆ. ಇದು ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟರ ಹದಿನೆಂಟರಂದು ಸ್ಥಾಪನೆಯಾದಂತಹ ಸಾಹಿತ್ಯ ಬಳಗ. ಇದರ ಸಂಸ್ಥಾಪಕಿಯಾಗಿ ನಿಮ್ಮನ್ನ ನಾವು ಅಭಿನಂದಿಸ್ತಾ ಇದ್ದೇವೆ. ಹಾಗೇನೆ ಇಂದಿನ ಪರಿಚಯ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಸ್ವಾಗತ ಕೋರ್ತಾ ಇದ್ದೇನೆ.
ಧನ್ಯವಾದಗಳು.
ಈ ಒಂದು ಕನ್ನಡ ಕಥಾಗುಚ್ಛ ಎಂಬ ಸಾಹಿತ್ಯ ಗುಂಪನ್ನ ನೀವು ಸ್ಥಾಪನೆ ಮಾಡಿದ್ರಿ. ಇದರ ಇಂದಿನ ಉದ್ದೇಶ ನಾವು ತಿಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇವೆ. ನಿಮ್ಮ ಮಾತುಗಳಲ್ಲಿ ಕನ್ನಡ ಕಥಾಗುಚ್ಛ ಏಕೆ ಸ್ಥಾಪನೆ ಆಯಿತು?
ಮೊದಲಿಗೆ nandivahini ಯೂಟ್ಯೂಬ್ ಚಾನಲ್ಗೆ ಧನ್ಯವಾದಗಳು. ನಮ್ಮನ್ನು ಆಮಂತ್ರಿಸಿ ನಮ್ಮ ಒಂದು ಕನ್ನಡ ಸಾಹಿತ್ಯದ ಗುಂಪಿನ ಬಗ್ಗೆ ನೀವು ಕೇಳಲು ಉತ್ಸುಕರಾಗಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸರಿಯಾದ ಪ್ರಶ್ನೆ ಕೇಳಿದ್ದೀರಿ. ಕನ್ನಡ ಸಾಹಿತ್ಯ ನಾವು ಬೆಳೆಸ್ಬೇಕಾಗಿಲ್ಲ, ಉಳಿಸ್ಬೇಕಾಗಿಲ್ಲ. ತನ್ನ ಪಾಡಿಗೆ ತಾ ಬಾನಿನೆತ್ತರ ಬೆಳೆದಿದೆ, ಅದು ಚಿರಸ್ಥಾಯಿಯಾಗಿ ಉಳೀತದೆ. ನಾವು ಅದನ್ನು ನೆಚ್ಚಿಕೊಂಡು ಅದನ್ನು ಅಪ್ಪಿಕೊಂಡು ಇರಬೇಕು ಅಷ್ಟೇ. ಈಗ ಕನ್ನಡ ಸಾಹಿತ್ಯ ಅದ್ರ ಮಟ್ಟಕ್ಕೆ ಅದು ಏರ್ಬಿಟ್ಟಿದೆ. ನಾನು ಸಾಮಾಜಿಕ ಜಾಲತಾಣದಲ್ಲಿ ಎರಡು ಸಾವಿರದ ಹದ್ ಹದಿನೈದರಲ್ಲಿ ನಾನು ಎಂಟ್ರಾದೆ. ಆವಾಗ ನಂಗೆ ಹೆದರಿಕೆ, ಸಾಮಾಜಿಕ ಜಾಲತಾಣ ಏನೇನೋ ಕೇಳಿದ್ದೆ, ನಾ ಇಲ್ಲಿರ್ಲೋ ಬೇಡ ಅಂದಾಗ ನೋಡೋಣ ಯಾವ ಥರ ಅದ ಅಂತ ಅಂದ್ಕೊಂಡೆ. ಅಡಿಗೆ ಗುಂಪು, ಬೇರೆ ಬೇರೆ ಯಾವ್ಯಾವುದೋ ಆರ್ಟು ಕ್ರಾಫ್ಟು ಗುಂಪಿಗೆ ಸೇರಿಕೊಂಡೆ. ಮತ್ತೊಂದು ಸಾಹಿತ್ಯದ್ದೇ ಆದಂಥ ಒಂದು ಗುಂಪನ್ನು ನಾವೇ ಪ್ರಾರಂಭಿಸಿದ್ವಿ ಮತ್ತೊಬ್ಬರಿಗೆ ಹೇಳಿ.
ಅವಾಗ ಈ ಅಡ್ಮಿನ್ನು ಇದೆಲ್ಲ ನಮಗೆ ಹೊಸ್ತು. ಅವಾಗೇನಾಯ್ತು, ಅವರು ಅವ್ರ ಕೈಯೊಳಗೆ ನಾವು ಇದ್ದಾಗ ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂಡು ಹೋಗ್ಬೇಕಾಗಿತ್ತು. ನಾವು ನಮ್ಮ ಮನಸ್ಸಲ್ಲಿ ಹಿಂಗೆ ಮಾಡಿದರೆ ಇದು ಚಲೋ ಆಗ್ತದಲ್ಲ ಈ ಥೀಮು ಅನ್ಸೋದು, ಆದ್ರೆ ಅವ್ರಿಗೆ ಅದು ಇಷ್ಟ ಆಗ್ತಿರ್ಲಿಲ್ಲ. ಹಿಂಗಾಗಿ ನನ್ನ ತಲೆಯೊಳಗೆ ಏನು ಬಂತು, ನಾವು ನಮ್ಮದೇ ಆದಂಥ ಸ್ವಂತದ್ದಾದ ಒಂದು ಸಾಹಿತ್ಯದ ಒಂದು ಗುಂಪನ್ನು ಮಾಡಬೇಕು ಅನ್ನೋ ತಲೆಯೊಳಗೆ ಬಂತು. ಹಿಂಗಾಗಿ ಅದನ್ನು ಅದಕ್ಕೆ ಬೆಂಬಲವಾಗಿ ನನಗೆ ಸುಮಾ ಕಳಸಾಪುರ ಅಂತ ಶಿವಮೊಗ್ಗದವರು ಮತ್ತು ಶೋಭಾ ಪಾಟೀಲ್ ಅಂತ ಹುಬ್ಬಳ್ಳಿಯವರು ಇಬ್ಬರು ನನಗೆ ಬೆಂಬಲವಾಗಿ ನಿಂತರು. ಹೀಗಾಗಿ ಅದು ಸಾಹಿತ್ಯದ ಒಂದು ಕತ್ ಕನ್ನಡ ಕಥಾಗುಚ್ಛ ಬರಹಗಳ ಕೈಪಿಡಿ ಅನ್ನುವಂತಹ ಕನ್ನಡ ಸಾಹಿತ್ಯದ ಗುಂಪು ಎರಡು ಸಾವಿರದ ಹದಿನೆಂಟು ಮೇ ಹದಿನೆಂಟರಲ್ಲಿ ಶುರು ಆಯಿತು.
ಅಂದ್ರೆ ಸೋಲೆ ಗೆಲುವಿನ ಸೋಪಾನ ಅಂತ ಹೇಳ್ತೀವಿ. ಹಾಗೆ ನೀವು ಯಾವುದೋ ಒಂದು ಗುಂಪಿನಲ್ಲಿ ಆ, ನೋವನ್ನ ಅನುಭವಿಸಿ ಅದರಿಂದ ಹೊರಬರೋದಕ್ಕೆ ಈ ಸಾಹಿತ್ಯ ಗುಂಪನ್ನ ಸ್ಥಾಪನೆ ಮಾಡಿದ್ರಿ ಅಂತ ನಿಮ್ಮ ಒಂದು ಅಭಿಮತ.
ಹೌದು ಹೌದು.
ಅಷ್ಟೇ ಅಲ್ಲದೆ ಇದೀಗ ಎಪ್ಪತ್ತು ಸಾವಿರ ಜನರನ್ನ ಆ ಒಂದು ಗುಂಪು ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಈ ಎಪ್ಪತ್ತು ಸಾವಿರ ಜನರನ್ನ ನೀವು ಬೆಳೆಸೋ ಮೂಲಕ ಅವರಲ್ಲಿ ಸಾಹಿತ್ಯಾಸಕ್ತಿಯನ್ನ, ಸಾಹಿತ್ಯ ಅಭಿಮಾನವನ್ನ ಬೆಳೆಸ್ತಾ ಇದ್ದೀರಾ. ಈ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಮೇಡಮ್. ಈ ಸಾಹಿತ್ಯ ಅನ್ನುವಂಥದ್ದು ಒಂದೇ ದಿನದಲ್ಲಿ ಬರುವಂಥದ್ದಲ್ಲ ಯಾರಿಗೂ ಕೂಡ. ಅಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರಲ್ಲ, ಹಾಗೆ ಬಾಲ್ಯದಿಂದಲೇ ನಿಮ್ಗೆ ಈ ಸಾಹಿತ್ಯ ಅಭಿರುಚಿ ಇತ್ತ? ಹೇಗಿತ್ತು ನಿಮ್ಮ ಬಾಲ್ಯ, ನಿಮ್ಮ ಜನನ, ನಿಮ್ಮ ಶಿಕ್ಷಣ, ಇದ್ರ ಬಗ್ಗೆ ನಿಮ್ಮ ಪರಿಚಯವನ್ನ ಮಾಡಿಕೊಡಿ.
ಖಂಡಿತ.
ವೀಕ್ಷಕರಿಗೆ ಈ ಕುರಿತು ಬೇಕಾಗತ್ತೆ. ಸಾಮಾನ್ಯರು ಅಸಾಮಾನ್ಯ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನ ನೀವು ತೋರಿಸ್ಕೊಟ್ಟಿದ್ದೀರಿ. ಇದ್ರ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ನನ್ನ ತವರೂರು ಉತ್ತರ ಕರ್ನಾಟಕದ ರಾಣೆಬೆನ್ನೂರು. ರಾಣೆಬೆನ್ನೂರಿನ ಒಂದು ಛಾಯಾಚಿತ್ರಗ್ರಾಹಕ ಫೋಟೋಗ್ರಫಿ ವೃತ್ತಿಯ ನಮ್ಮ ತಂದೆ ಕೃಷ್ಣಮೂರ್ತಿ ಪಾಟೀಲ್ ಮತ್ತು ರುಕ್ಮಿಣಿಬಾಯಿ ಪಾಟೀಲ್ ಅವರ ಉದರದಲ್ಲಿ ನಾನು ಜನಿಸಿ ಬಂದಿದ್ದೀನಿ. ಹೀಗಾಗಿ ನನಗೆ ಹೆಮ್ಮೆ ಅದ. ನಮ್ಮ ತಂದೆ ಆದರ್ಶಪ್ರಾಯರು. ಸುತ್ತಲೂ ಒಂದು ಹತ್ತು ಊರಿನೊಳಗೂ ಇರಲಿಲ್ಲ ಸ್ಟುಡಿಯೋ. ನಮ್ಮ ಅಪ್ಪ ಒಂದು ಅಷ್ಟು ಗಟ್ಟಿತನದಿಂದ ಸ್ಟುಡಿಯೋ ಮಾಡಿ ಅವ್ರು ಮುಂದೆ ಬಂದರು. ನಮ್ಮ ಅಪ್ಪನ ಒಂದು ದಾರ್ಷ್ಟ್ಯ, ಒಂದು ಅವರ ಧೀಮಂತ ವ್ಯಕ್ತಿತ್ವ ಅದು ನನ್ನಲ್ಲಿದೆ. ಆ ಜೊತೆಗೆ ನಮ್ಮವ್ವನ ಸಾಹಿತ್ಯ, ನಮ್ಮ ನಮ್ಮ ಕಡೆ ನಾವು ಉತ್ತರ ಕರ್ನಾಟಕದ ಕಡೆ ತಾಯಿಗೆ ಅವ್ವ ಅಂತೀವಿ. ನಮ್ಮ ಅವ್ವನ ಸಾಹಿತ್ಯದ ಅಭಿರುಚಿ, ಯಾವಾಗಲೂ ಓದ್ಕೋತ ಮಲ್ಕೊಂಡಿರ್ತಿದ್ರು ಅವ್ರು ಏನೇನಾರ ಪುಸ್ತಕನ ಮಧ್ಯಾಹ್ನ ಬಿಡುದಾಗ. ಆ ಒಂದು ಅಭಿರುಚಿ ನನಗೆ ಬಂತು. ಬಾಲ್ಯ ಅಂತಂದ್ರೆ ಅವಾಗ ಈ ಈ ಥರ ಸಾಹಿತ್ಯದ ಗುಂಪುಗಳು ಅವ್ಯಾವೂ ಇರಲಿಲ್ಲ. ನಾವು ಪುಸ್ತಕ ತಂದ ಓದ್ಬೇಕಾಗಿತ್ತು. ಮನೆಗೆ ಸುಧಾ, ಪ್ರಜಾಮತ, ಆಮೇಲೆ ಈ ಚಂದಮಾಮ, ಈ ಭಾರತ ಭಾರತಿ ಅಂತ ಸಣ್ಣ ಸಣ್ಣ ಪುಸ್ತಕಗಳಿರೋವು ಅವಾಗ, ಅವನ್ ತರಿಸ್ತಿದ್ರು, ನಮ್ಮ ದೊಡ್ಡಪ್ಪ ತರಿಸ್ತಿದ್ರು. ಜಾಯಿಂಟ್ ಫ್ಯಾಮ್ಲಿ. ಹಿಂಗಾಗಿ ಅವಾಗ ನಾನು ಅವನು ಓದೋದು ತಪ್ಪೇನೋ ಅನ್ನೋ ಮಟ್ಟಕ್ಕಿತ್ತದು ಅವಾಗಿನ ಒಂದು ಪರಿಸ್ಥಿತಿ. ಚಿಕ್ಕ ಮಕ್ಕಳಿಗೆ ಓದ್ಬೋದಾದದ್ದು ಓದ್ತಿದ್ವಿ, ಕಾದಂಬರಿಗಳು ದೊಡ್ಡ ದೊಡ್ಡ ಕತೆಗಳು ಅವನ್ನ ಮಕ್ಕಳು ಓದೋ ಹಂಗಿರ್ಲಿಲ್ಲ. ಆದ್ರೆ ನಾನು ಆರನೇ ಕ್ಲಾಸ್ ಇದ್ದಾಗ ಹಿಂದಿ ಕ್ಲಾಸಿಗೆ ಸೇರ್ಕೊಂಡಿದ್ದೆ. ಪ್ರಥಮ, ಮಾಧ್ಯಮ, ರಾಷ್ಟ್ರಭಾಷಾ ಇವನ್ನೆಲ್ಲ ಕಲಿತಾ ಕಲಿತಾ ನಾನು ರಾಣೆಬೆನ್ನೂರಿನ ಒಂದು ಮಾರ್ಕೆಟ್ ಒಳಗಿರುವಂಥ ಒಂದು ವಾಚನಾಲಯದ ಮೆಂಬರ್ ಆದೆ. ಏಳನೇ ಕ್ಲಾಸ್ಗೆ ಮೆಂಬರ್ ಆಗಿ ಕದ್ದು ಮುಚ್ಚಿ ಕಾದಂಬರಿಗಳನ್ನು ತರ್ತಿದ್ದೆ. ಹಿಂದಿ ಕ್ಲಾಸ್ ಮುಗಿಸ್ಕೊಂಡು ಹೋಗಿ ಕಾದಂಬರಿಗಳನ್ನು ತಂದು ನಾನು ಮನೆಯೊಳಗ ಮುಚ್ಚಿಟ್ಟು ಮನೆಯ ಅಭ್ಯಾಸವನ್ನು ಒಂದು ದೇವಸ್ಥಾನದ ಹಿಂದೆ, ಮನೆಯಲ್ಲಿ ಓದೋ ಪರಿಸ್ಥಿತಿ ಇರಲಿಲ್ಲ, ಯಾಕಂದ್ರೆ ಜಾಯಿಂಟ್ ಫ್ಯಾಮ್ಲಿ, ಯಾವಾಗಲೂ ಗಲಾಟೆ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಶಾಲೆ ಅಭ್ಯಾಸ ಮುಗಿಸಿ ಆಮೇಲೆ ನಾ ಈ ಒಂದೊಂದು ಕಾದಂಬರಿಗಳನ್ನು ಎರಡು ದಿನ ಓದಿ ಮೂರನೇ ದಿನ ಮತ್ತೆ ಚೇಂಜ್ ಮಾಡಿಸ್ಲಿಕ್ಕೆ ಹೋಗ್ತಿದ್ದೆ.
ಹ್ಮ್
ಅವ್ರು ನೀ ಸಾಲಿ ಕಲೀತಿ ಏನು ಬರೀ ಪುಸ್ತಕ ಓದ್ಕೋತ ಕೂಡ್ತೀವ ಅಂತ ಹೇಳಿ ಚಾಷ್ಟಿ ಮಾಡ್ತಿದ್ರು.
ಹ್ಮ್
ಆ ಅಭಿರುಚಿ ಅದೇ ರೀತಿ ಬೆಳ್ಕೊತ ಬಂತು. ಆದ್ರೆ ಮುಂದೆ ಅನಿವಾರ್ಯ ಕಾರಣಗಳಿಂದ ಅದಕ್ಕೆ ನೀರುಣಿಸೋರು ಇಲ್ಲದೆ ಅದು ಸ್ವಲ್ಪ ಸೊರಗಿತ್ತು.
ಅಂದ್ರೆ ಬೆಟ್ಟ ಎಷ್ಟೇ ಎತ್ತರ ಇರ್ಲಿ, ಮೊದಲನೇ ಮೆಟ್ಲು ಏನಿದೆ ಅಲ್ಲಿಂದನೇ ಪ್ರಾರಂಭ ಆಗುತ್ತೆ ಈ ಪ್ರಯಾಣ ಅನ್ನುವಂಥದ್ದು. ನಿಮ್ಮ ಸಾಹಿತ್ಯದ ಆಸಕ್ತಿ ಏನಿದೆ ಅಲ್ಲಿ ಪ್ರಾರಂಭ ಆಗಿತ್ತು, ಸ್ವಲ್ಪ ದಿನ ನೆನೆಗುದಿಗೆ ಬಿದ್ದಿತ್ತು ಅಂತ ನಿಮ್ಮ ಮಾತುಗಳಲ್ಲಿ ಅರ್ಥ ಆಗ್ತಾ ಇದೆ. ಯಾಕೆ ಆ, ಹೀಗಾಯ್ತು? ಆ ಮದುವೆ ನಂತರ ಆ ನಿಮ್ಮ ಈ ಸಾಹಿತ್ಯಕ್ಕೆ ಏನಾದರೂ ಪೋಷಣೆ ಸಿಕ್ತಾ? ಹೇಗಿತ್ತು ನಿಮ್ಮ ಪತಿಯ ಮನೆಯಲ್ಲಿ ಸಾಹಿತ್ಯದ ಬಗ್ಗೆ ಒಲವು?
ಮದುವೆ ಅಂತಂದ್ರೆ ನಮ್ಗೆ ಅವಾಗ ಇನ್ನೂ ನಾನು ಎರಡನೇ ವರ್ಷದ ಪಿ ಯು ಸಿ ಮುಗಿಸಿ ಮೊದಲನೇ ವರ್ಷದ ಡಿಗ್ರಿ ಕಾಲಿಟ್ಟಿದ್ದೆ. ಅರ್ಲಿ ಮ್ಯಾರೇಜು, ಲಘು ಲಗ್ನ ಮಾಡಿಬಿಟ್ರು. ನಾವು ಮೂರು ಜನ ಮಕ್ಕಳು, ನಮ್ಮ ಅಪ್ಪ ಅಮ್ಮಗ ಹೆಣ್ಮಕ್ಳು. ಹಿಂಗಾಗಿ ಅವಾಗೆಲ್ಲ ಅರ್ಲಿ ಮ್ಯಾರೇಜು, ಲಘುನ ಲಗ್ನ ಮಾಡಿ ಹದಿನೆಂಟು ವರ್ಷಕ್ಕೆ ಕಳಿಸ್ಬಿಟ್ರು. ಆ ಪತಿಗೃಹದಲ್ಲಿ ವೈದಿಕ ಮನೆತನ, ಕಟ್ಟ ಆಚರಣೆಗಳು, ಪ್ರತಿಯೊಂದು ಪದ್ಧತಿಗಳು, ಮಡಿ ಹುಡಿ, ಪ್ರತಿಯೊಂದು ಪೂಜೆ ಪುನಸ್ಕಾರ, ಹಬ್ಬಗಳಲ್ಲಿ ಮಡಿಯಿಂದ ಅಡಿಗೆ, ಇವೆಲ್ಲ ಮುಣುಗ್ಬಿಟ್ಟೆ. ಅಲ್ಲಿ ಹೆಂಗಿತ್ತು ಅಂದ್ರೆ ಒಂದು ಪೇಪರ್ ಓದಿದ್ರು ದೊಡ್ಡ ತಪ್ಪೇನೋ ಅನ್ನುವಂಥ ಭಾವ. ಅಲ್ಲಿ ಸಂಪ್ರದಾಯಸ್ಥ ಕುಟುಂಬ. ಹೀಗಾಗಿ ನನಗೆ ಅಲ್ಲಿ ಓದ್ಲಿಕ್ಕೆ ಅವಕಾಶ, ಒಂದು ಪೇಪರ್ ಓದ್ಲಿಕ್ಕೆ ಕೂಡ ನನಗೆ ಅವಕಾಶ ಇರ್ತಿರ್ಲಿಲ್ಲ ಅವಾಗ. ಹೀಗಾಗಿ ನನ್ನ ಸಾಹಿತ್ಯ ನನ್ನಲ್ಲೇ ಇತ್ತು, ಜೀವಂತವಾಗೇ ಇತ್ತು ಅನ್ನಿಸ್ತದೆ ಈಗಿನ ಒಂದು ಪರಿಸ್ಥಿತಿಯನ್ನ ನೋಡಿದಾಗ. ಆದ್ರೆ ಅಲ್ಲಿ ಅದು ಮೊಳಕೆ ಆಗಲಿಲ್ಲ. ಅಲ್ಲಿ ಬತ್ತಿ ಸುಮ್ಮನೆ ಕೂತ್ಕೊಂಡಿತ್ತು, ಅದು ಆಸಕ್ತಿ ನನ್ನೊಳಗೆ ಬತ್ತಿ ಕೂತ್ಕೊಂಡಿತ್ತು.
ಹಾ
ಅಲ್ಲಿ ನೀರೆರಿಯುವಂಥವ್ರು ಇರಲಿಲ್ಲ, ಬೇರೇನೋ ಗಟ್ಟಿಯಾಗಿತ್ತು, ನೀರೆರೆದಿದ್ರೆ ಚಿಗುರ್ತಿತ್ತು, ನೀರೆರೆಯುವಂಥವ್ರು ಇರಲಿಲ್ಲ.
ಹ್ಮ್
ಮುರುಟಿದ್ರಿಂದ ಅಲ್ಲಿಗೆ ಸ್ತಬ್ಧವಾಯ್ತದು.
ಅಂದ್ರೆ ಈ ಮರ ಅದರ ಕೊಂಬೆಗಳನ್ನ ಎಷ್ಟೇ ಕಳ್ಕೊಂಡ್ರು ಕೂಡ ಮತ್ತೆ ಚಿಗುರುತ್ತೆ.
ಆ ಒಂದು ಸ್ಥಿತಿಯಲ್ಲಿ ನೀವಿದ್ರಿ ಅನ್ಸತ್ತೆ. ನಮ್ಮ ಕಥಾಗುಚ್ಛದಲ್ಲಿ ನಿಮಗೆ ಕೊಟ್ಟಿರುವಂತ ಹೆಸರು ತಾಯಿ ಬೇರು ಅಂತ. ಯಾಕಂದ್ರೆ ನೀವು ಆ ತಾಯಿ ಬೇರು ಜೀವಂತವಾಗಿತ್ತು, ಆ ಜೀವಂತವಾಗಿದ್ದ ತಾಯಿ ಬೇರು ಚಿಗುರಿ ವೃಕ್ಷವಾಗಿ ಸಹಸ್ರಾರು ಜನರಿಗೆ ಆ ಒಂದು ಪೋಷಣೆಯನ್ನ ಮಾಡುವಂತಹ ಸಾಮರ್ಥ್ಯ ನಿಮ್ಗಿದೆ ಇವಾಗ. ಹಾಗಿದ್ಮೇಲೆ ನೀವು ಮುಖಪುಟಕ್ಕೆ ಬಂದಿದ್ ಹೇಗೆ, ಮತ್ತೆ ಸಾಹಿತ್ಯ ಅಭಿರುಚಿ ನಿಮ್ಮಲ್ಲಿ ಚಿಗುರಿದ್ ಹೇಗೆ, ಆ ಇದನ್ನ ಬಗ್ಗೆ ಒಂದು ವಿವರಣೆ ಕೊಡಿ ಮೇಡಮ್.
ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂದು ಕಾಲೇಜ್ ಮ್ಯಾಗ್ಝಿನ್ ಒಳಗೆ ಒಂದು ಕತೆಗಳನ್ನು ಕೊಡ್ರಿ ಅಂತ ಕೇಳಿದರು. ಇದ್ದಾಗ ಕತೆಗಳನ್ನು ಕೊಡ್ರಿ ಅಂತ ಪ್ರತಿ ಕ್ಲಾಸ್ ಒಳಗೂ ನೋಟಿಸ್ ಕಳಿಸಿದ್ರು. ನನಗೆ ಮತ್ತೆ ಆಸೆ ಚಿಗುರ್ತು, ನೋಡೋಣ ಪ್ರಯತ್ನ ಮಾಡೋಣ ಅಂತ ಕೊಟ್ಟೆ. ಅಲ್ಲಿ ಕತೆ ಸೆಲೆಕ್ಟ್ ಆತು, ನಂದು ಕತೆ ಸೆಲೆಕ್ಟ್ ಆತು, ಮ್ಯಾಗ್ಝಿನ್ ಒಳಗೂ ಬಂತು. ಮ್ಯಾಗ್ಝಿನ್ ಒಳಗೆ ಬಂದಾಗ ಎಲ್ಲ ಫ್ರೆಂಡ್ಸು ಖುಷಿಯಿಂದ ವಿಶ್ ಮಾಡ್ತಾಯಿದ್ರು. ಅವಾಗ ನನ್ನ ಆತ್ಮೀಯ ಬಂಧು ಒಬ್ಬರು, ನಮ್ಮವರೇ ಆದವರು ಅಂತ ಹೇಳ್ಕೋಬೇಕಷ್ಟೇ, ಅವರು ಈ ಕಥೆಯನ್ನು ನಾನು ಎಲ್ಲೋ ಓದಿದ್ದೆ ಯಾವುದೋ ಪುಸ್ತಕದಲ್ಲಿ ಅಂದ್ಬಿಟ್ರು. ಇದು ಯಾವುದೋ ಮ್ಯಾಗ್ಝಿನಲ್ಲಿ ಬಂದಿತ್ತು, ನಾನು ಓದೇನಿ ಅಂತಂದರು. ಅವಾಗ ನಂಗೆ ಶಾಕ್ ಆಗ್ಬಿಡ್ತು, ಇದು ನಾನು ಸ್ವಂತದ ಹದಿನೆಂಟು ವರ್ಷಕ್ಕೆ ಇನ್ನು ಯಾವ ಥರದ ನಕಲು ಮಾಡ್ಲಿಕ್ಕೆ ಸಾಧ್ಯ, ನನಗೆ ಈ ಥರದ್ದೊಂದು ಅಪವಾದ ಬಂದ್ಬಿಡ್ತಲ್ಲ. ಪ್ರತಿ ಬಾರಿ ನಾನು ಪೆನ್ನು ಪೇಪರು ಹಿಡ್ಕೊಂಡಾಗು ನಾನು ಬರ್ದಂಥದನ್ನು ಮತ್ತೊಬ್ರು ಬರೆದು ಬಿಟ್ರೆ, ನಾನು ಮತ್ತೊಬ್ರು ಬರೆದು ಬಿಟ್ಟಿದ್ರೆ ಈಗಾಗಲೇ ಅಂದ್ಕೊಂಡು ನಾನು ಬರೆಯುವ ಒಂದು ಕೆಲಸಕ್ಕೆ ಹೆದರ್ತಾನೆ ಬಂದೆ. ಮುಂದೆ ಹೆಜ್ಜೆ ಇಡೋಕ್ಕಿಂತ ಹಿಂದೆ ಹೆಜ್ಜೆ ಇಡ್ತಾನೆ ಬಂದೆ ನಾನು. ಅದೇ ರೀತಿ ಮುಂದೆ ಬಂದೆ ಬಂದೆ ಕೊನೆಗೆ ಮದುವೆ ಆಯಿತು. ಮದುವೆ ಆದ್ಮೇಲೂ ಪತಿಗೃಹದಲ್ಲಿ ಇವಕ್ಕೆಲ್ಲ ದಿಗ್ಬಂಧನ ಆಯಿತು. ಮಕ್ಕಳು ದೊಡ್ಡವರಾದರು, ಜವಾಬ್ದಾರಿಗಳು, ಸಂಘರ್ಷದ ಬದುಕು, ಹೋರಾಟ, ಕಲ್ಲು ಮುಳ್ಳುಗಳ ಒಂದು ದಾರಿ, ಏನೇನೋ ತಿರುವುಗಳನ್ನು ಪಡೀತು. ಮಕ್ಕಳು ಕಾಲೇಜ್ಗೆ ಹೋಗೋ ಟೈಮ್ ಬಂತು. ಅವಾಗ ಅವ್ರ ಪುಸ್ತಕದ ಹಾಳೆಗಳಲ್ಲಿ ನಾನು ಹಿಂದಿ ಶಾಯರಿಗಳನ್ನು ಬರಿತಿದ್ದೆ, ಹಿಂದಿ ಕವನಗಳನ್ನು ಬರಿತಿದ್ದೆ, ಕತೆಗಳನ್ನು ಬರಿತಿದ್ದೆ, ಕವನಗಳನ್ನು ಬರಿತಿದ್ದೆ. ಅವಾಗ ಈಗ ನನಗೆ ಕಾಪಿಟ್ಟುಕೊಳ್ಳಲಿಕ್ಕೆ ನೋಟ್ಸ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಮತ್ತೊಂದು ಯಾವ ಮಾಧ್ಯಮನೂ ಇರಲಿಲ್ಲ. ಹೀಗಾಗಿ ಅದು ಅವ್ರು ಓದ್ತಿದ್ರು, ಆಮೇಲೆ ರದ್ದಿಗೆ ಹಾಕ್ತಿದ್ವಿ, ನನ್ನ ಕವನಗಳು ರದ್ದಿಗೆ ಹೋಗ್ಬಿಡ್ತಿದ್ವು. ಹೀಗಾಗಿ ಅದು ಬೆಳೀತು ಉಳಿತು ಅಂತ ಅನ್ಲಿಕ್ಕೆ ಯಾವುದೇ ಒಂದು ನಿರಾಧಾರ ಆಗ್ಬಿಡ್ತದು ನನ್ನ ಸಾಹಿತ್ಯ. ಆಮೇಲೆ ನನ್ನ ಮಕ್ಕಳು ತಮ್ಮ ಕೈಯಲ್ಲಿ ಮೊಬೈಲು ಅಂತ ಬಂದಾಗ, ನನಗೂ ಮೊಬೈಲು ಅಂತ ಕೊಟ್ಟಾಗ ಏನಾಯ್ತು, ನಾನು ವಾಟ್ಸಪ್ಪಲ್ಲಿ ಮಾತ್ರ ಇದ್ದೆ. ಆವಾಗ ಒಂದು ಮದುವೆಗೆ ಹೋದಾಗ ನಮ್ಮ ಗುರುಮಾತೆ ಶ್ರೀಮತಿ ಉಮಾದೇವಿ ಐರಣಿ ಅಂತ, ಮೊನ್ನೆ ಮೊನ್ನೆ ಅವರು ಈಗ ಒಂದು ಏಳೆಂಟು ತಿಂಗಳ ಕೆಳಗೆ ಎಕ್ಸ್ಪೈರ್ಡ್ ಆಗಿದ್ದಾರೆ. ಅವರು ಒಂದು ಮದುವೆ ಮನೆಗೆ ಬಂದಾಗ, ನೀ ಫೇಸ್ಬುಕ್ನೊಳಗೆ ಇಲ್ಲೇನೋ ಅಂತ ಕೇಳಿದರು. ಇಲ್ಲ ಅಮ್ಮ ಅಮ್ಮ ಅಂತಿದ್ದೆ ನಾನು ಅವ್ರಿಗೆ. ಇಲ್ಲ ಅಮ್ಮ ಅಂತ ಹೇಳಿದೆ. ಯಾಕೆ ಬಾ ಚಲೋ ಇರ್ತದ ಅಂತಂದರು. ಅಯ್ಯೋ ಇಲ್ರಿ, ಏನೋ ಏನೋ ಭಾಳ ಇದು ಇರ್ತದಂತ ಹೆದ್ರಿಕೆ ಬರ್ತದ ಅಂದೆ. ಏನು ಹೆದರ್ಬೇಡ, ನಾ ಇದ್ದೆ, ನೀ ಬಾ ಅಂದರು. ಏನು ಇಷ್ಟು ಏಜ್ ಆದವರು, ಅವ್ರು ಏಯ್ಟಿ ಫೋರ್ ಇಯರ್ಸು, ಅವ್ರು ಏಜ್ ಆದವ್ರು ಇದ್ದಾರೆ ಅಂದಾಗ ನಾನು ಯಾಕೆ ಹೆದರ್ಬೇಕು ಅಂತ ನಾನು ಅಲ್ಲಿಗೆ ಕಾಲು ಇಟ್ಟೆ, ಸಾಮಾಜಿಕ ಜಾಲತಾಣಕ್ಕೆ ಫೇಸ್ಬುಕ್ಕಿಗೆ ಕಾಲಿಟ್ಟೆ.
ಹ್ಮ್
ಆವಾಗ ಅಲ್ಲಿ ಗುಂಪಿನಲ್ಲಿ ಅಲ್ದಾಡಿದಾಗ ಇಲ್ಲಿ ಗಟ್ಟಿಯಾದ ಒಂದು ಸಾಹಿತ್ಯಕ್ಕೆ ಒಂದು ನೆಲೆ ಇಲ್ಲ. ಎಲ್ಲಿ ಹೋದರೂ ಒಂದು ಪೊಲಿಟಿಕ್ಸು, ಒಂದು ಸಾಹಿತ್ಯದ ಕ್ಷೇತ್ರದಲ್ಲೂ ಪೊಲಿಟಿಕ್ಸು, ಅಡಿಗೆ ಕ್ಷೇತ್ರದಲ್ಲೂ ಪೊಲಿಟಿಕ್ಸು.
ಹ್ಮ್
ಅದಕ್ಕೆ ಒಂದು ನಮ್ಮ ಸಾಹಿತ್ಯ ದೇವತೆಗೆ, ಕನ್ನಡ ಸಾಹಿತ್ಯ ದೇವತೆಗೆ ನಾವು ಒಂದು ನ್ಯಾಯವನ್ನು ಒದಗಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ನಾನು ಮತ್ತು ಆವಾಗಲೇ ಹೇಳ್ದಂಗೆ ಶಿವಮೊಗ್ಗದ ಶ್ರೀಮತಿ ಸುಮಾ ಕಳಸಾಪುರ ಅವರು ಮತ್ತು ಹುಬ್ಬಳ್ಳಿಯ ಶೋಭಾ ಪಾಟೀಲ್ ಅವರ ಜೊತೆಗೆ ಚರ್ಚೆ ಮಾಡಿಕೊಂಡು ನಾವು ಈ ಕಥಾಗುಚ್ಛ ಅನ್ನೋ ಒಂದು ಗುಂಪನ್ನು ಸ್ಟಾರ್ಟ್ ಮಾಡಿದ್ವಿ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸೇರ್ತಾ ಬಂದರು. ನಮಗೆ ಹೆದರಿಕೆ, ಜನಗಳು ಸೇರ್ತಾರೋ ಇಲ್ಲೋ ಅಂತ. ಒಂದು ಐವತ್ತು ಜನ ಆಗಲಿ, ನಾವು ನಾವೇ ನಮ್ಮ ನಮ್ದು ಬರಹ ಓದ್ಕೊಂಡಿರೋಣ ಅಂತ.
ಹ್ಮ್
ನಾವು ಅವಾಗ ಏನು ಬರೆಯೋದು ಅಷ್ಟೊಂದು ಪಳಗಿರ್ಲಿಲ್ಲ. ನಾವು ಸಾಹಿತ್ಯ ಕ್ಷೇತ್ರಕ್ಕೆ ಏನು ನಮ್ಮಿಂದ ಕಾಣಿಕೆ ಅಂತಿರ್ಲಿಲ್ಲ.
ಹ್ಮ್
ನಾವೇನಿದ್ರು ನೋಟ್ಬುಕ್ಕಲ್ಲಿ ಬರ್ಕೊಂಡಿದ್ದವರು. ಹಿಂಗಾಗಿ ನಾವು ಪ್ರಯತ್ನ ಮಾಡೋಣ ಅಂತ ನಾವು ಬರೀತಾ ಬಂದ್ವಿ, ಬೇರೆ ಬೇರೆ ಸದಸ್ಯರಿಗೆ ಬರೆಸ್ತಾ ಬಂದ್ವಿ.
ಅಂದ್ರೆ ಸಾವಿರ ಉಳಿಯೇಟು ಬಿದ್ರೆ ಒಂದು ಸುಂದರವಾದಂತಹ ವಿಗ್ರಹ ರೂಪುಗೊಳ್ಳುತ್ತೆ. ಹಾಗೆ ಸಾಹಿತ್ಯ ಒಳಗಡೆ ಇತ್ತು, ಅದು ಅಕ್ಷರ ರೂಪದಲ್ಲಿ ಹೊರಗಡೆ ಬರ್ಲಿಕ್ಕೆ ಸಾಕಷ್ಟು ಸಮಯವನ್ನ, ಹೋರಾಟವನ್ನ ತಗೊಂಡಿದೆ. ಅದಾದ ಬಳಿಕ ನೀವು ಬೆಳೆಯೋದ್ರ ಜೊತೆಗೆ ಸಹಸ್ರಾರು ಸಾಹಿತ್ಯಗಳನ್ನ ಆ ಸೃಷ್ಟಿಸುವಂತಹ ಸಾಹಿತಿಗಳನ್ನ ನೀವು ನಿರ್ಮಾಣ ಮಾಡಿದಿರಿ. ಆ, ನಿಜಕ್ಕೂ ಒಂದು ಶ್ಲಾಘನೀಯ ಕಾರ್ಯ, ಅನುಕರಣೀಯ ಕಾರ್ಯ ಇದು ನಿಮ್ಮಿಂದ ಆಗ್ತಾ ಇರುವಂಥದ್ದು. ನೀವು ಹೇಳಿದ್ರಿ ನಿಮ್ಮ ಮಕ್ಕಳು ಫೋನ್ ಕೊಡಿಸಿದ್ರು, ನಮ್ಮ ಗುರುಮಾತೆ ಫೇಸ್ಬುಕ್ಕಿಗೆ ಕರ್ಕೊಂಡು ಬಂದ್ರು ನನ್ನ ಅಂತ ಹೇಳಿ. ಇದೆಲ್ಲ ಆದ್ಮೇಲೂ ಕೂಡ ಕುಟುಂಬದಲ್ಲೂ ಕೂಡ ಸಂಘರ್ಷ ಅನ್ನೋದು ತಪ್ಪೋದಿಲ್ಲ. ನಿಮ್ಮ ಮಕ್ಕಳಿಂದ ನಿಮಗೆ ಪ್ರೋತ್ಸಾಹ ಸಿಗ್ತಾ ಇದೆ. ಈ ಗುಂಪನ್ನ ನಿರ್ವಹಣೆ ಮಾಡಬೇಕು ಅಂತಂದ್ರೆ ಅಷ್ಟು ಸುಲಭ ಸಾಧ್ಯ ಆಗೋದಿಲ್ಲ. ಸಮಯವನ್ನ ಅದಕ್ಕೆ ವಿನಿಯೋಗಿಸ್ಬೇಕಾಗತ್ತೆ. ಇದಕ್ಕೆಲ್ಲ ನಿಮ್ಮಿಂದ ಹೇಗೆ ನ್ಯಾಯವನ್ನ ಒದಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಮೇಡಮ್?
ಅದು ನಾನು ಒಳಗಡೆ ತುಡಿತಾ ಇತ್ತು, ಒಂದು ಸಾಹಿತ್ಯದ ಒಂದು ಗುಂಪನ್ನು ಮಾಡಲೇಬೇಕು ಅನ್ನೋದಿತ್ತು. ಆವಾಗ ಒಂದಿನ ಅದೇ ಮೇ ಹದಿನೆಂಟು ಎರಡು ಸಾವಿರದ ಹದಿನೆಂಟರ ಬೆಳಗು ನನ್ನ ಮಗಳಿಗೆ ಹೇಳಿದೆ, ನನಗೆ ಹಿಂಗೆ ಏನೂ ಕೆಲಸ ಇಲ್ದ ಕೂಡ್ಲಿಕ್ಕೆ ಭಾಳ ಬೇಜಾರು ಬರ್ಲಿಕ್ಕತ್ತದ, ನನಗೆ ನನ್ನದೇ ಆದಂಥ ಒಂದು ಕ್ಷೇತ್ರ ಅದ ಅಂತ ನನ್ನ ಮನಸ್ಸು ಹೇಳಲಿಕ್ಕತ್ತದ, ದಯವಿಟ್ಟು ನನಗೆ ಮಾಡ್ಲಿಕ್ಕೆ ಬರಂಗಿಲ್ಲ, ನೀನು ಒಂದು ಗ್ರೂಪನ್ನು ರೆಡಿ ಮಾಡಿಕೊಡು, ಇದೇ ರೀತಿ ಇರಲಿ ಅಂತ ಆಕೆಗೆ ಹೇಳಿದೆ. ನನ್ನ ಮಗಳು ನನ್ನ ಆಶೆಯಂತೆ ನನ್ನ ಪಕ್ಕಕ್ಕೆ ಕೂತ್ಕೊಂಡು ಕುವೆಂಪು ಅವ್ರ ಚಿತ್ರನೇ ಇರಬೇಕು, ಕಾಫಿ ಮಗ್ಗಿರಬೇಕು, ಒಂದು ಹೂ ಇರಬೇಕು, ತೆರೆದಿಟ್ಟ ಪುಸ್ತಕ ಇರಬೇಕು ಅಂತ ನಾನು ಹೇಳ್ದಂಗೆ ಹೇಳ್ದಂಗೆ ನನ್ನ ಮಗಳೇ ತಯಾರಿಸಿಕೊಟ್ಲು. ಇವತ್ತಿಗೆ ಕಥಾಗುಚ್ಛದ ಆ ಲೋಗೋ ನನ್ನ ಮಗಳೇ ತಯಾರಿಸಿದ್ದು. ಹೀಗಾಗಿ ಮೊಟ್ಟ ಮೊದಲ ಸಂಸ್ಥಾಪಕಿ ನನ್ನ ಮಗಳು ಪವಿತ್ರ ಪ್ರವೀಣ್ ಅಂತ ಹೇಳ್ಬೋದಾಗಿದೆ. ಆಮೇಲೆ ನನ್ನ ಮಗಳಾತು ಮಗಾತು ಯಾರಿಗೂ ಸಾಹಿತ್ಯದ ಆಸಕ್ತಿ ಇಲ್ಲ. ಯಾಕಂದರೆ ಅವರು ಜೋಶಿ ಫ್ಯಾಮಿಲಿಯ ಮಕ್ಕಳಾದ್ರಿಂದ ಅವ್ರಿಗೆ ಸಾಹಿತ್ಯದ ಆಸಕ್ತಿ ಇರಲಿಲ್ಲ. ಅಲ್ಲಿ ಆಸಕ್ತಿಗಳು ಬೆಳಿಲಿಕ್ಕೆ ಪೂರಕವಾದ ಒಂದು ವಾತಾವರಣ ಇತ್ತು, ನನ್ನಿಂದ ಬೇಕಾದಂಗೆ ಇತ್ತು. ಆದರೆ ಅವ್ರಿಗೆ ಇವತ್ತಿಗೂ ಆ ಆಸಕ್ತಿ ಬಂದಿಲ್ಲ. ಆದರೆ ನನ್ನ ಸೊಸೆ ಲೆಕ್ಚರ್ ಇದ್ದಾಳೆ, ಅವಳಿಗೆ ಇಂಗ್ಲೀಷ್ ಲಿಟ್ರೇಚರು ಆಸಕ್ತಿ ಇದೆ ಅವಳಿಗೆ. ಇನ್ನು ನನ್ನ ಮೊಮ್ಮಗಳು ಪ್ರತಿ ಬಾರಿ ಪರೀಕ್ಷೆ ಬರೆದಾಗಲೂ ಪ್ರತಿ ಬಾರಿ ಟೆಸ್ಟಲ್ಲೂ, ಲತಾಜಿ ನಾನು ನಿನ್ನಂಗ ಕನ್ನಡದ ಕಂದ, ನಂಗೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಮಾರ್ಕ್ಸ್ ಬಂದದ ಅಂತ ಹೆಮ್ಮೆಯಿಂದ ಹೇಳ್ತಾಳೆ. ಕನ್ನಡವನ್ನು ಉಳಿಸ್ಲಿಕ್ಕೆ ಇಂಗ್ಲೀಷ್ ಮೀಡಿಯಂನಲ್ಲಿ ಕಲಿತಾ ಇದ್ರೂ ಮಾಡಬಹುದು ಮಕ್ಕಳು ಅನ್ನೋದಕ್ಕೆ ನನ್ನ ಮೊಮ್ಮಗಳೇ ಈಗ ನಿದರ್ಶನ. ನನ್ನ ಮಕ್ಕಳು ತಮಗೆ ಸಾಹಿತ್ಯದ ಆಸಕ್ತಿ ಇಲ್ಲ ಅಂದ್ರೂ ನನಗೆ ಯಾವ ರೀತಿ ಅಡೆತಡೆ ಮಾಡಿಲ್ಲ. ನಾನು ಎಲ್ಲೇ ಹೋಗಲಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ನಾವು ಕಥಾಗುಚ್ಛದಿಂದ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತೀವಿ. ನಾನು ಯಾವ ಒಮ್ಮೊಮ್ಮೆ ರಾತ್ರಿ ಹಗಲು ಮೊಬೈಲಲ್ಲಿ ಇರಬೇಕಾಗ್ತದೆ, ಆವಾಗ ಯಾವುದೇ ರೀತಿಯ ನನಗೆ ಅಡೆತಡೆ ಮಾಡಲ್ಲ. ಅವರು ಅನುಕೂಲ ಮಾಡಿಕೊಡ್ತಾರೆ ನನಗೆ, ನೀವು ಮಾಡಿಕೊಡ್ರಿ, ನೀವು ಏನೋ ಮಾಡ್ಲಿಕ್ಕತ್ತೀರಿ ಮಾಡ್ಕೊ ಅಂತ ನನಗೆ ಅನುಕೂಲ. ಅವ್ರಿಗೆ ಉತ್ಸಾಹ ಇಲ್ಲ, ಅದ್ರ ಬಗ್ಗೆ ಆಸಕ್ತಿ ಇಲ್ಲ ಅಂತ ಅವರು ನನಗೆ ಯಾವ ರೀತಿ ಅಡೆತಡೆ ಮಾಡಿಲ್ಲ. ಅವರು ನನ್ನ ಪಾಡಿಗೆ ನನ್ನನ್ನು ಸಾಹಿತ್ಯದ ಒಂದು ಕ್ಷೇತ್ರಕ್ಕೆ ಕೊಡುಗೆಯಾಗಿ ಕೊಡಲಿಕ್ಕೆ ನನ್ನ ಮಕ್ಕಳ ಕಾರಣ
ಅಂದ್ರೆ ಆ ಮಕ್ಕಳಿಂದ ನೇರವಾಗಿ ಅಲ್ಲದೇ ಇದ್ರೂ ಪರೋಕ್ಷವಾಗಿ ನಿಮಗೆ ಬೆಂಬಲ ಸಿಗ್ತಾ ಇದೆ.
ಪರೋಕ್ಷವಾಗಿ. ಹೌದು,
ಅದು ನಿಜಕ್ಕೂ ಕೂಡ ಶ್ಲಾಘನೀಯ ಕಾರ್ಯ ಅವರಿಂದ ನಡೀತಾ ಇರುವಂಥದ್ದು. ಮೇಡಮ್, ನೀವು ಕೂಡ ಅತ್ಯುತ್ತಮವಾಗಿ ಕವನಗಳನ್ನ ಬರೆದಿರೋದನ್ನ ನಾನು ಕೂಡ ಗಮನಿಸಿದ್ದೇನೆ. ಅದರಲ್ಲೂ ಈ ರಾಧಾಕೃಷ್ಣನ ಬಗ್ಗೆ ನಿಮಗೆ ಇನ್ನಿಲ್ಲದ ವ್ಯಾಮೋಹ, ಆ ರಾಧೆಯ ಮನದಾಳದ ಮಾತುಗಳು, ಕೃಷ್ಣ ರಾಧೆಯ ಬಗ್ಗೆ ಹೊಂದಿದ್ದಂತಹ ಅವ್ಯಕ್ತ ಪ್ರೇಮ, ಇವೆಲ್ಲವನ್ನ ನಿಮ್ಮ ಕವನಗಳಲ್ಲಿ ತುಂಬಾ ಚೆನ್ನಾಗಿ ಅಭಿವ್ಯಕ್ತಿ ಮಾಡಿದ್ದೀರಿ. ಆ ಇದು ಕೃಷ್ಣನ ಬಗ್ಗೆ ನಿಮಗೆ ಯಾವಾಗಿಂದ ಆ ಒಂದು ಭಕ್ತಿ ಭಾವ?
ಕೃಷ್ ಕೃಷ್ಣನನ್ನ ಮೆಚ್ಚದವರು ಯಾರು?
ಆ
ಬಾಲಕೃಷ್ಣ, ತರುಣ ಕೃಷ್ಣ, ಅವನ ಒಂದು ಭಗವದ್ಗೀತೆಯನ್ನು ಬೋಧಿಸ್ತಾ ಇರುವಂಥ ಕೃಷ್ಣ. ಪ್ರತಿಯೊಂದು ಘಟ್ಟದಲ್ಲೂ ಕೃಷ್ಣ ಅಬಾಲ ವೃದ್ಧರಾಗಿ ಎಲ್ಲರಿಗೂ ಇಷ್ಟ ಆಗ್ತಾನೆ. ಇನ್ನು ರಾಧೆ ಶ್ಯಾಮ ಅಂತ ತಗೊಂಡಾಗ ಪ್ರತಿಯೊಂದು ಹೆಣ್ಣಿನಲ್ಲೂ ಒಂದೊಂದು ವಯೋಮಾನದಲ್ಲೂ ತನ್ನದೇ ಆದ ಕನಸಲ್ಲೂ ತನ್ನವ ಕೃಷ್ಣನಂಗಿರ್ಬೇಕು ಅನ್ನೋ ಒಂದು ಕನಸನ್ನ ಕಂಡಿರ್ತಾಳೆ. ಅಲ್ಲಿ ತಾನು ರಾಧೆಯಾಗಿ ಅವನು ಕೃಷ್ಣನಾಗಿ ವಿಹರಿಸಿದಂತೆ ಪ್ರತಿಯೊಬ್ಬ ಹೆಣ್ಣು ಕನಸನ್ನ ಕಂಡಿರೋದ್ರಿಂದ ಆ ಕನಸುಗಳನ್ನ ನಾನು ಕವನವಾಗಿ ಬರೀಲಿಕ್ಕೆ ನನಗೆ ಇಷ್ಟು ವರ್ಷ ಬೇಕಾತು. ಈ ವಯಸ್ಸಿನಲ್ಲಿ ರಾಧಾಕೃಷ್ಣ ಅಂತ ಅನ್ಬೇಕಾದ್ರೆ ಅದು ನನ್ನ ಬಾಲ್ಯದಿಂದ ಬಂದದ್ದಂಥ ಭಾವನೆ. ಮೊದಲು ನಾ ಸಣ್ಣಕ್ಕಿದ್ದಕ್ಕಿದ್ದಾಗ, ಸಣ್ಣೊಂದು ಆರು ಏಳು ವರ್ಷದಕ್ಕಿದ್ದಾಗ ನನ್ನಷ್ಟ ದೊಡ್ಡ ಕೃಷ್ಣನ ಮೂರ್ತಿ ಇತ್ತು ಮನೆಯೊಳಗೆ. ಅದನ್ನು ಬಗ್ಲಾಗ ಕಟ್ಕೊಂಡು ಕರ್ಕೊಂಡು ಕರ್ಕೊಂಡು ಅಡ್ಡಾಡ್ತಿದ್ದೆ, ಇಟ್ಕೊಂಡು ಇಟ್ಕೊಂಡು ಎಲ್ಲಿ ಹೋದ್ರೂ ಆ ಕೃಷ್ಣ ಇರ್ಬೇಕು ನನಗೆ, ಇಷ್ಟು ದೊಡ್ಡ ಕೃಷ್ಣನ ಮೂರ್ತಿ. ಬೈತಿದ್ರು, ಅದನ್ನ ಎಲ್ಲಿ ಹೋದ್ರೂ ಕರ್ಕೊಂಡು ಹೋಗ್ತೀಯಲ್ಲ, ಆಟಕ್ಕೆ ಹೋದ್ರು ಮನೆಯೊಳಗ ಊಟ ಮಾಡ್ಬೇಕಾದ್ರೂ ಪಕ್ಕಕ್ಕೆ ಕೂಡ್ಸ್ಕೊಂಡು ಅದಕ್ಕೆ ತಿನ್ನಿಸ್ ನಾ ತಿಂತಿದ್ದೆ, ಇದು ಏನು ಹುಚ್ಚಿಕೆಗೆ ಕೃಷ್ಣಂದು ಅಂತ ಆ ಅಮ್ಮ ಬೈತಿದ್ರು. ಆದ್ರೆ ಅದೇನು ಮೊದಲಿಂದನೂ ನನಗೆ ಕೃಷ್ಣ, ಈಗ ರಾಧೆಯೊಂದಿಗೆ ಕೃಷ್ಣ, ಮುಂದೆ ಭಗವದ್ಗೀತೆ ಬೋಧಿಸಬಹುದು. ಹ್ಮ್ ನೋಡೋಣ, ಕಾದ್ ನೋಡೋಣ. ಈಗಂತೂ ಪ್ರೇರೇಪಣೆ ಆ ರಾಧೆ ಶ್ಯಾಮಂದೆ.
ಅಂದ್ರೆ ಕೃಷ್ಣ ಅಂದ್ರೆ ಆಪದ್ಬಾಂಧವ, ಆ ಕಷ್ಟವನ್ನ ಕಳೆಯುವವನು, ಇಷ್ಟವಾದವನು ನಿಮಗೆ, ನಿಜ ನಿರಂತರವಾಗಿ ನಡೀತಾ ಇರ್ಲಿ ಅವನೊಂದಿಗೆ ಆ ನಾಲಿಗೆ ಇರುವಾಗ.
ಹೌದು ಹೌದು. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ ಅಂತ.
ಹಾಗೆ ನೀವೊಂದು ಕಾದಂಬರಿ ಕೂಡ ರಚನೆ ಮಾಡಿ ಅದನ್ನ ಬಿಡುಗಡೆ ಮಾಡಿದಿರಿ ಸಾಹಿತ್ಯ ಲೋಕಕ್ಕೆ, ಜೀವನ ಜೋಕಾಲಿ. ಆ ಒಂದು ಕಾದಂಬರಿಯಲ್ಲಿ ತುಂಬ ಕುಟುಂಬದ ಕಥಾಹಂದರವನ್ನ ತಗೊಂಡಿದ್ದೀರಿ. ಯಾಕೆ ಬಂತು ಆ ಒಂದು ಆಲೋಚನೆ? ನೀವು ತುಂಬು ಕುಟುಂಬದಲ್ಲಿ ಬಂದವರು ಅಂತನಾ, ಹೇಗೆ?
ನನಗೆ ಆ್ಯಕ್ಚುಲಿ ಅವಾಗ ನಾ ಕಾದಂಬರಿ ಬರೀಬೇಕು ಅಂತ ಬರದೇ ಇಲ್ಲ. ಅದೊಂದು ಘಟಿಸಿದಂತಹ ಒಂದು ಸಂದರ್ಭ ಹೇಳ್ತೀನಿ. ಅದು ದೀಪಾವಳಿ ಟೈಮು, ನಮ್ಮ ಮನೆಯೊಳಗೆಲ್ಲ ಮಕ್ಕಳು ಸೊಸೆ ಎಲ್ಲ ಬರೋ ಅಂಥ ಒಂದು ಟೈಮು, ಮನೆಯೊಳಗೆ ಭಾಳ ಕೆಲಸ ಇತ್ತು. ಅವಾಗ ನಮ್ಗೇನು ಬಂತು, ನಾವು ಅಡ್ಮಿನ್ಸ್ ಎಲ್ಲ ಸೇರಿ ಒಂದು ಕಥೆಯನ್ನು ಬರೆಯೋಣ, ಒಬ್ಬೊಬ್ರು ಒಂದೊಂದು ಭಾಗ ಬರೆಯೋಣ ಅಂತ ಗ್ರೂಪಿಗೆ ಹಾಕ್ಲಿಕ್ಕೆ ಅಂತ ಆತು ಅಂದರು ನಮ್ಮ ಅಡ್ಮಿನ್ಸ್ ಎಲ್ಲ. ಅವಾಗ ಒಂಬತ್ತು ಹತ್ತು ಜನ ಇದ್ವಿ ನಾವು ಅಡ್ಮಿನ್ಸ್. ಒಪ್ಪಿಗೆ ಕೊಟ್ಟರು, ನೀವೇ ಸ್ಟಾರ್ಟ್ ಮಾಡ್ರಿ ಅಂದರು ನನಗೆ. ನನ್ನ ಭಾಗದ ಒಂದು ಕಥೆಯನ್ನು ನಾನು ಮಾಡಿ ಅಲ್ಲಿ ಹಾಕಿದೆ ಅಡ್ಮಿನ್ ಗುಂಪಲ್ಲಿ. ನೆಕ್ಸ್ಟ್ ಬರೆದವರು ಅದ್ರ ನೆಕ್ಸ್ಟ್ ಬರೆದವ್ರದಕ್ಕೆ ನನ್ನ ಕತೆ ನನಗೆ ಹೊಂದಾಣಿಕೆ ಆಗಲಿಲ್ಲ, ಯಾಕೋ ಮನಸ್ಸಿಗೆ ಸರಿ ಬರಲಿಲ್ಲ. ಅದನ್ನು ನಾನು ಈ ಕಥೆಯನ್ನು ಆ ಕತೆಗೆ ತಕ್ಕಂಗೆ ಬದಲಾಯಿಸ್ರಿ ಅನ್ನೋದು ತಪ್ಪಾಗ್ತದೆ. ಅವರವರ ಸಾಹಿತ್ಯ, ಅವರವರ ಒಂದು ಕಲ್ಪನೆ, ಅವರವರ ಮಗು, ಹೌದಾ? ಈಗ ಅವ್ರಿಗೆ ನಾವು ಒತ್ತಾಯಪೂರ್ವಕವಾಗಿ ನೀವು ಹಿಂಗೆ ಬರೆಸ್ರಿ ಅಂತಂದ್ರೆ ಅದು ಅವರ ಆತ್ಮಸಾಕ್ಷಿ ಒಪ್ಪಂಗಿಲ್ಲ. ಅದಕ್ಕೆ ಅವರೆಲ್ಲ ಏನು ಹೇಳಿದ್ರು, ಇಲ್ಲ ನಿಮಗೆ ತಿಳಿದಂಗೆ ನೀವು ಬರೆದು ಬಿಡ್ರಿ, ನಮಗೆ ನಿಮ್ಮ ಕತೆ ಮುಂದುವರ್ಸ್ಲಿಕ್ಕೆ ಆಗಂಗಿಲ್ಲ ಅಂದರು. ಅವಾಗ ಏನು ಮಾಡಿದೆ ನಾನು, ಪ್ರತಿ ಭಾಗನೂ ನಾನೇ ಬರೆದು ಬರೆದು ಕಥಾಗುಚ್ಚಕ್ಕೆ ಹಾಕ್ಲಿಕ್ಕತ್ತೆ. ರಾತ್ರಿ ಹನ್ನೆರಡು ಗಂಟೆ ಆಗೋದು ಒಮ್ಮೊಮ್ಮೆ ಬರೆದು ಹಾಕ್ಲಿಕ್ಕೆ. ಯಾಕಂದ್ರೆ ಮನೆ ಜವಾಬ್ದಾರಿ, ಕಥಾಗುಚ್ಚನೂ ನಾವು ಭಾಳ ಆತ್ಮೀಯವಾಗಿ ಬೆಳೆಸ್ತಾ ಇದ್ವಿ ಅವಾಗ. ಪ್ರತಿಯೊಬ್ಬರ ಬರಹಕ್ಕೂ ಕಾಮೆಂಟು ಲೈಕು ಹಾಕ್ತಾ ಟೈಮ್ ಇಡೀ ದಿನ ಅಲ್ಲಿಗೆ ನಾವು ಕೊಡ್ತಿದ್ವಿ. ಹಿಂಗಾಗಿ ನನಗೆ ಬರೀಲಿಕ್ಕೆ ಟೈಮ್ ಸಾಲ್ತಿರ್ಲಿಲ್ಲ. ಆದ್ರೂ ಕಷ್ಟಪಟ್ಟು ರಾತ್ರಿ ಹನ್ನೆರಡರವರೆಗೂ ಕುತ್ಕೊಂಡು ಬರೆದು ಅದನ್ನು ಹಾಕಿದಾಗ ಕಾಯ್ಕೊಂಡಿದ್ದು ಓದ್ದಂತಹ ಓದುಗರಿದ್ದಾರೆ. ಮೆಸೆಂಜರಲ್ಲಿ ಬಂದು ನಮ್ಮ ಅಮ್ಮ ಕಾಯ್ತಾ ಇದ್ದಾರೆ ಮೇಡಮ್ ನೀವು ಹಾಕ್ತೀರಿ ಅಂತ, ಲಘು ಹಾಕ್ರಿ ಅಂತಂದು ಎಷ್ಟೊಂದು ಜನ ಕೇಳ್ಯಾರ ಮೆಸೆಂಜರಲ್ಲಿ ಬಂದು. ಅದು ನನ್ನಿಂದ ಬರೆಸ್ಕೊಂತು ಅಷ್ಟ, ನಾನು ಬರಿಬೇಕಂತ ಬರ್ದಿಲ್ಲ, ಆ ಕತೆ ಬರ್ಸ್ಕೊಂತು. ಇನ್ನು ಅದು ಕಥೆಯಲ್ಲಿರುವ ಒಂದು ಅಂಶ, ಕಥಾ ಚೌಕಟ್ಟು ಅಂತಂದ್ರೆ, ಈ ಗೃಹಿಣಿಯರು, ಎಲ್ಲ ಗೃಹಿಣಿಯರು ಗಂಡ ಹೆಂಡತಿ ಮಕ್ಕಳು ಚಂದಾಗಿರ್ಬೇಕಂತನೇ ಆಶೆ ಮಾಡ್ತಾರೆ. ಯಾರಿಗೂ ಮನೆಯೊಳಗೆ ಒಡಕ್ಬೇಕು, ಕದನ ಜಗಳ ಬೇಕು ಅಂತ ಯಾರೂ ಅಪೇಕ್ಷೆ ಮಾಡಂಗಿಲ್ಲ. ಆ ರೀತಿಯ ಒಂದು ಸಂಸಾರ ಮೊದಲ ಮಗಂದು. ಎರಡನೇ ಮಗಂದು ಮಕ್ಕಳು ದಾರಿ ತಪ್ತಾ ಇದ್ರು. ಆಮೇಲೆ ಆಕಿಗೆ ಹಣಕಾಸಿನ ಒಂದು ಪ್ರಾಬ್ಲಮ್ ಆಗಿತ್ತು. ಗಂಡ ಕೈಗೆ ಏನು ಖರ್ಚು ಕೊಡ್ತಿರ್ಲಿಲ್ಲ. ಹಂಗಾಗಿ ಆಕಿ ಒಳಸುಳಿಗಳ ಮೂಲಕ ಹಣವನ್ನು ಪಡ್ಕೋತಾ ಇದ್ಲು. ಮನೆ ಮನೆಯೊಳಗೇನೆ ಕಳ್ಳತನ ಮಾಡ್ದಂಗೆ ಮಾಡ್ತಾ ಇದ್ಲು. ಅವಳಿಗೆ ಬೆಂಬಲವಾಗಿ ಆಳು ಮಕ್ಕಳಿದ್ರು. ಆಕೆ ಒಡತಿಗೆನೇ ನಾವು ಸಹಾಯ ಮಾಡ್ತೀವಿ, ನಮ್ಮ ಹುಳುಕ್ ಹೊರಗೆ ಬರಂಗಿಲ್ಲ ಅಂತ ಅವರು ತಾವು ಕಳ್ಳತನ ಶುರು ಮಾಡ್ಬಿಟ್ರು. ಈಗ ಹುತ್ತದೊಳಗೆ ಗೆದ್ಲು ಇದಾದಂಗದು, ಮನಿನ ತಿಂತು ಅನ್ನಂಗೆ ಹಂಗಾದಂಗದು.
ಹ್ಮ್ ಇರುವೆ ಗುದ್ ಗೊದ್ದ ಗೂಡು ಕಟ್ಟತ್ತೆ, ಬಂದು ಯಾರೋ ಸೇರ್ಕೋತಾರೆ ಅಂತ.
ಹ್ಮ್ ಹಾ ಹಂಗಾಗ್ಬಿಡ್ತದು. ಹಿಂಗಾಗಿ ಅದು ಅವ್ರ ಮನೆಯನ್ನು ಇವರು ರಜೆಗೆ ಅಂತ ಬಂದರು, ಒಂದು ಎಂಟು ದಿನದ ರಜೆಗೆ ಅಂತ ಬಂದಾಗ ಇಲ್ಲಿಯ ಒಂದು ಏನೇನು ಸಮಸ್ಯೆಗಳವ ಮನೆಯೊಳಗೆ ಅದನ್ನೆಲ್ಲ ನಿರ್ವಹಿಸಿದ್ರು. ಒಂದು ಏನೋ ಅದರಲ್ಲಿ ಪತ್ತೆದಾರಿ ಅಂಶಗಳು ಬಂದವು ನನ್ನ ಕಥೆಯಲ್ಲಿ. ಒಂದು ಆತ್ಮೀಯ ಒಂದು ಚೌಕಟ್ಟು ಇತ್ತು, ಮಕ್ಕಳು ಅಂತಿದ್ರು, ಈಗಿನ ಒಂದು ರೀಲ್ಸು, ಅವಾಗ ಟಿಕ್ ಟಾಕ್ ಅಂತ ಬಂದಿತ್ತು, ಅದೆಲ್ಲ ಇತ್ತು.
ಹ್ಮ್
ಅವುಗಳನ್ನೆಲ್ಲ ಹೆಂಗೆ ಮಾರಕ, ಮಕ್ಕಳ ಜೀವನಕ್ಕೆ ಹೆಂಗೆ ಮಾರಕ ಅಂತ ಇತ್ತು. ಬೆಳೆಯುವ ಮಕ್ಕಳಲ್ಲಿ ಪೊಲಿಟಿಕ್ಸನ್ನು ಹೋಗ್ಸ್ಕೊಂಡಾಗ ಅವನು ಯಾವ ರೀತಿ ರಾಜಕೀಯ ಧೋರಣೆಯಾಗಿ ಅವನು ದೇಶಕ್ಕೆ ಕೊಡುಗೆ ಆಗೋ ಬದಲು ಮಾರಕ ಆಗ್ತಾನ ಅನ್ನೋದು ಸಹಿತ ಆ ಕಥೆಯೊಳಗೆ ಬಂತು. ಇನ್ನು ಶಿಕ್ಷಕರು ಶಿಕ್ಷಕರು ಶಿಕ್ಷಣ ಮಾತ್ರ ಬೋಧಿಸಲ್ಲ, ಅವರು ಜೀವನದ ಒಂದು ಆದರ್ಶವನ್ನು ಬೋಧಿಸ್ಬೇಕು ಮಕ್ಕಳಿಗೆ.
ಹೌದು ಹೌದು.
ಅದನ್ನು ಬಿಟ್ಟು ಒಬ್ಬ ಶಿಕ್ಷಕ ತನ್ನ ದಾರಿಯನ್ನೇ ಮಾರ್ಗವನ್ನೇ ಅಪಮಾರ್ಗದಲ್ಲಿಟ್ಟಾಗ ಅದು ಯಾವ ರೀತಿಯ ತಿರುವನ್ನು ಪಡೀತದ, ಅದನ್ನೂ ಸಹಿತ ಇವ್ರು ಹೆಂಗೆ ಸರಿ ಮಾಡಿದ್ರು ಅನ್ನೋದು ಆ ಕಥೆಯೊಳಗದೆ.
ಅಂದ್ರೆ ಅದು ಆ ಸಂಸಾರವನ್ನ ಒಬ್ಬ ಗೃಹಿಣಿ ಹೇಗೆ ನಿಭಾಯಿಸಬಲ್ಲಳು, ಮನಸ್ಸು ಮಾಡಿದ್ರೆ ಆ, ತನ್ನ ಸಂಸಾರನ ತನ್ನ ಕುಟುಂಬವನ್ನ ಕಾಪಾಡಿಕೊಳ್ಳಬಲ್ಲಳು ಅನ್ನುವಂತ ಒಂದು ಸಂದೇಶವನ್ನ ಕೊಡುವಂತಹ ಕಾದಂಬರಿ ಅದು.
ಹೌದು, ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ ಅನ್ನುವ ಮಂತ್ರದ ಮೂಲಕ ಅದು ಸಾಬೀತಾತಲ್ಲಿ.
ಹಾ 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 ಹ್ಮ್ ಹಾ ಮತ್ತೆ ಆ, ಮುಂದಿನ ನಿಮ್ಮ ಸಾಹಿತ್ಯ ಕೃಷಿ ಬಗ್ಗೆ ಹೊಸದಾಗಿ ಯಾವ್ದಾದ್ರು ಕಾದಂಬರಿ ವಿಷಯ ಬಗ್ಗೆ ಏನಾದ್ರೂ ಆಲೋಚನೆ ಮಾಡಿದ್ದೀರಾ?
ನಾನು ಕವನ ಸಂಕಲನ ಹೊರಗೆ ಬರ್ಬೇಕಂತದ ನಂದು.
ಹ್ಮ್ ಹ್ಮ್
ಈ ಅರವತ್ತಕ್ಕೆ ಅರವತ್ತು ಕವನಗಳ ಒಂದು ಸಂಕಲನವನ್ನು ಬಿಡುಗಡೆ ಮಾಡಕ್ಕಿದ್ದೀನಿ. ಅದಕ್ಕೆ ಟೈಮ್ ಆಗ್ಬೇಕು. ಈಗ ಮನೆ ಜವಾಬ್ದಾರಿ ಅದ, ಮೊಮ್ಮಗ ನನ್ನ ಮಡಿಲಲ್ಲಿರೋದ್ರಿಂದ ಒಂದು ಜವಾಬ್ದಾರಿ ಕೆಲಸ ಒಂದು ಹಂತಕ್ಕೆ ಬಂದಾಗ ಅದನ್ನು ಮಾಡೋಕಿದ್ದೀನಿ, ಮಾಡ್ಬೇಕಾಗ್ಯದ. ಎಲ್ಲರೂ ಅದಕ್ಕೆ ಪ್ರೆಷರ್ ತರ್ಲಿಕ್ಕೆ ಮತ್ತೊಂದು ಬರ್ಬೇಕು ಅಂತ ಬರ್ತದೆ, ಸದ್ಯದೊಳಗೆ ಬರ್ತದೆ.
ಶುಭವಾಗ್ಲಿ ಅದಕ್ಕೆ.